ನಾವು ಲಾಸ್ಟ್ ಟೈಮೇ ನಾನು ಇದು ಇದ್ರ ಬಗ್ಗೆ ನಾನು ಮಾಧ್ಯಮದವ್ರ ಹತ್ರ ಮಾತಾಡಿದ್ದೆ. ಯಾಕಂದರೆ ಹೊಮ್ಮದೇನಹಳ್ಳಿ ಬಂದು ಕಸದ ದೇವನಹಳ್ಳಿ ಆಗಿದೆ ಅಂತ ನಾನು ನಿಮ್ಮ ಮಾಧ್ಯಮದ ಮುಖಾಂತರನೇ ನಾನು ಹೇಳಿದ್ದೆ. ಆದರೆ ಈ ಇವತ್ತು ಈ ಮಾಧ್ಯಮನ ಕರೆಸಿ ಇದು ಮಾಡೋದಕ್ಕೆ ಕಾರಣ ಏನಂತ ಹೇಳಿದ್ರೆ, ನೀವೇ ನಿಮ್ಮ ಮುಂದೆನೇ ನೀವೇ ನೋಡಿದ್ದೀರ, ಕಣ್ಣಾರ ನೋಡಿದ್ದೀರ. ನಿಮ್ಮ ಮಾಧ್ಯಮದಲ್ಲಿ ಎಷ್ಟೋ ಬಾರಿ ಪ್ರಕಟಣ ಪ್ರಕಟ ಆಗಿದೆ. ಆದ್ರೇನು ನಮ್ಮ ಅಧಿಕಾರಿಗಳು ಯಾರು ಎಚ್ಚೆತ್ತುಕೊಳ್ತಾ ಇಲ್ಲ. ಬರೀ ಅವರಿಗೆ ಈ ತಾತ್ಕಾಲಿಕ ಪಂಚಾಯತ್ ಅಂತ ನೀವು ಕೇಳಿದ್ರಲ್ಲ, ತಾತ್ಕಾಲಿಕವಾಗಿ ಇವಾಗ ಮಾಡಿದ್ದಾರೆ ಅಷ್ಟೇ. ಇವಾಗ ಮಾಡಿದ್ದಾರೆ, ಮುಂದಿನ ದಿನಗಳಲ್ಲಿ ಅದು ಏನು ಮಾಡ್ತಾರೆ ಏನು ಕತೆನೋ ನಮಗೆ ಗೊತ್ತಿಲ್ಲ. ಆದರೆ ಇವಾಗಂತೂ ಜನಗಳಿಗೆ ಸಿಕ್ಕಾಪಟ್ಟೆ ತೊಂದರೆ ಆಗಿದೆ. ಮತ್ತು ಎಲ್ಲ ಈ ಕಸ ಎತ್ತೋ ಬದಲು ಕಸಕ್ಕೆ ಬೆಂಕಿ ಇಕ್ತಾ ಇದ್ದಾರೆ. ಬೆಂಕಿ ಇಕ್ಬಿಟ್ಟು ಈ ಅಲ್ಲಿ ನಮ್ಮ ಈ ಪಂಚಾಯಿತಿ ವಾಟರ್ ಲೈನೆಲ್ಲ ಆಗಿದೆ. ಆ ವಾಟರ್ ಲೈನೆಲ್ಲ ಸುಟ್ಟೋಗಿ ಈ ಮತ್ತು ಮೋರಿಯಲ್ಲಿರೋ ನೀರೆಲ್ಲನೂ ಆ ಪೈಪಲ್ಲಿ ಬಂದು ಆ ಪೈಪಿಂದ ಜನಗಳಿಗೆ ಮೋರಿ ನೀರು ಮತ್ತು ಈ ಒಳಚರಂಡಿ ನೀರನ್ನ ಕುಡಿಯೋವಂಥ ಪರಿಸ್ಥಿತಿ ಈ ಹೊಮ್ಮದೇನಹಳ್ಳಿ ಗ್ರಾಮಕ್ಕೆ ಬಂದಿದೆ. ಫಸ್ಟು ದೊಡ್ಡತೋಗೂರು ಗ್ರಾಮ ಪಂಚಾಯತಲ್ಲಿ ಇದ್ದಾಗ ಏನೋ ಅಲ್ಪ ಸ್ವಲ್ಪ ಕೆಲಸಗಳು ಆಗ್ತಾಯಿತ್ತು. ಅಲ್ಲಿ ಇವಾಗ ನಮ್ಮನ್ನು ವಿಟ್ಸಂದ್ರ ಮತ್ತು ಮೈಲಸಂದ್ರ, ಹೊಮ್ಮದೇನಹಳ್ಳಿನ ಈ ಮೂರು ಗ್ರಾಮನ ಯಾವುದೇ ರೀತಿ ಕೆಲಸಕ್ಕೆ ಬರ್ದಿರೋ ಅಂಥ ಹಂಗೆ ಮಾಡಿ ಈ ಅಧಿಕಾರಿಗಳು ಮಾಡಿಟ್ಟಿದ್ದಾರೆ. ಇವಾಗ ಈ ಮೂರು ಗ್ರಾಮ ಏನು ಮಾಡಿತ್ತು? ನೀವು ಪಟ್ಟಣ ಪಂಚಾಯತಿ ನಮ್ಮನ್ನು ಮಾಡ್ಬೋದಾಗಿತ್ತಲ್ಲ, ಯಾಕೆ ಮಾಡಲಿಲ್ಲ? ಏನು ಕಾರಣ ಏನು? ಈ ಮೂರು ಬ ಮೂರು ಗ್ರಾಮಗಳ ಬಗ್ಗೆ ಯಾವ ಅಧಿಕಾರಿನೂ ಯಾರು ಯಾವ ಅಧಿಕಾರಿನೂ ಧ್ವನಿ ಎತ್ತಿ ಮಾತಾಡುವಂಥ ಅಧಿಕಾರಿನೂ ಇಲ್ಲ. ನಾವು ಅನಾಥರಾಗಿದ್ದೀವಿ. ಈ ಮೂರು ಊರೂ ಅನಾಥ ಅನಾಥವಾಗಿದೆ.
ಸರ್.
ಆ, ಎಲ್ಲರಿಗೂ ನಮಸ್ಕಾರ. ನಾನು ಈ ಶಾಲೆಯ ಕಾರ್ಯದರ್ಶಿ, ಆ್ಯಕ್ಟಿವ್ ಪಬ್ಲಿಕ್ ಸ್ಕೂಲ್ನ ಕಾರ್ಯದರ್ಶಿಯಾಗಿ ಒಂದೆರಡು ಮಾತುಗಳು ಮಾತಾಡೋದಕ್ಕೆ ಇಷ್ಟಪಡ್ತಿದ್ದೀನಿ. ಸುಮಾರು ಮೂರು ವರ್ಷಗಳಿಂದ ನಮ್ಮ ಶಾಲೆ ಪಕ್ಕದಲ್ಲಿ ಕಸ ಕಸನ ತಂದು ಎಲ್ಲ ಈ ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಕ್ತಿದ್ದಾರೆ. ಅದು ತುಂಬಾ ನಮಗೆ ಒಂದು ಆತಂಕ ಅಂತ ಹೇಳಬೇಕಾಗುತ್ತೆ. ಯಾಕೆಂದರೆ ನಮ್ಮ ಶಾಲೆ ಮಕ್ಕಳಿಗೆ ತುಂಬ ತೊಂದರೆ ಆಗ್ತಾ ಇದೆ. ಶಾಲೆ ಹಿಂದೆನೆ, ಅಂದರೆ ಶಾಲೆ ಪಕ್ಕದಲ್ಲೇ ಇದು ನಡೀತಾ ಇರುವಂತಹದ್ದು. ಸುಮಾರು ಸರಿ ನಾವು ವೈ ನಾನೇ ವೈಯಕ್ತಿಕವಾಗಿ ಇಲ್ಲಿರುವಂಥ ಕಸನ ನಾನು ತೆಗೆದು ಹೊರಗಡೆ ಹಾಕ್ಸಿದ್ದೀನಿ. ಆದರೂ ನೋಟಿಸ್ ಹಾಕಿದ್ದೀನಿ ಮತ್ತು ಬ್ಯಾನರ್ ಹಾಕ್ಸಿದ್ದೀನಿ, ಕ್ಯಾಮ್ರಾ ಹಾಕ್ಸ್ ಹಾಕ್ಸಿದ್ದೀವಿ, ಕ್ಯಾಮ್ರಾಗಳಿದೆ ಅಂತಲೂ ಸಹ ಜನರಿಗೆ ಅಂದರೆ ಸಾರ್ವಜನಿಕರಿಗೆ ತಿಳಿಸಿದ್ದೀವಿ. ಆದರೂ ಸಹ ಏನೂ ಇದರ ಉಪಯೋಗ ಆಗಲಿಲ್ಲ. ಮತ್ತು ಇಲ್ಲಿ ನಮ್ಮ ಅಕ್ಕಪಕ್ಕದ ಎಲ್ಲ ಯಾರ್ಯಾರು ಈ ಒಂದು ವ್ಯಾಪ್ತಿಲಿ ಬರುವಂಥ ಕೆಲವರು ಮುಖ್ಯಸ್ಥರಿಗೂ ಸಹ ಈ ರೀತಿ ನಡೀತಾ ಇದೆ ಅಂತಲೂ ಸಹ ತಿಳಿಸಿದ್ವಿ. ಆದರೂ ಸಹ ಏನೂ ಪ್ರಯೋಜನ ಆಗ್ತಾ ಇಲ್ಲ. ಮತ್ತು ಏನು ಮಾಡ್ತೆ, ಕಸ ಹಾಕಿದ ನಂತರ ಕೆಲವರು ಏನು ಮಾಡ್ತಾ ಇದ್ದಾರೆ, ಅಕ್ಕಪಕ್ಕದವರು ಬೆಂಕಿ ಇಟ್ಟು ಹೋಗ್ತಾ ಇದ್ದಾರೆ. ಈ ಬೆಂಕಿ ಹೊಗೆಗೆ ನಮ್ಮ ಎಲ್ಲ ಕ್ಲಾಸ್ ರೂಮ್ಗಳಿಗೆ ಬೆಂಕಿ ಬಂದು ಮಕ್ಕಳಿಗೆ ತುಂಬ ಅನಾಹುತ ಆಗ್ತಾ ಇದೆ. ತರಗತಿಗಳು ಸಹ ನಡೆಸಲಿಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಹಾಗಾಗಿ ದಯವಿಟ್ಟು ಇಲ್ಲಿ ಸುತ್ತಮುತ್ತಲಿನ ಯಾರು ಮುಖ್ಯಸ್ಥರಿದ್ದಾರೆ ಅಥವಾ ಗ್ರಾಮ ಪಂಚಾಯತಿ ಆಗಿರಬಹುದು ಮತ್ತು ಇಲ್ಲಿನ ಒಂದು ಸಮಾಜ ಸೇವಕರಾಗಿರಬಹುದು, ದಯವಿಟ್ಟು ಇದನ್ನು ತಮ್ಮ ಸ್ವಂತ ವಿಷಯ ಅಂತ ತಿಳ್ಕೊಂಡು ಇದನ್ನು ಏನಾದರೂ ಒಂದು ದಿಕ್ಕಲ್ಲಿ ಪರಿಹಾರ ಮಾಡಿಕೊಡ್ಬೇಕು ಅಂತ ಹೇಳಿ ಎಲ್ಲರ ಹತ್ರನೂ ಸಹ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.